Hi friends, Puppu ಇವತ್ತೇನು ಮಾಡತ್ತೀವಿ ನಾವು?
ಹ್ಞೂ, ಇವತ್ತು ಮೆಂತ್ಯ ಪರೋಟ ಮಾಡೋಣ ಪರಾಟ.
ಮೆಂತೆ ಪರಾಟ. ಸೊ ನೋಡ್ರಿ, ನಾವ್ ಇವತ್ತು ಮೆಂತಿ ಪರಾಟ ಮಾಡತ್ತೇವಿ. ನನಗಂತೂ ಗೊತ್ತಿಲ್ಲ ಈ ರೆಸಿಪಿ ಹೆಂಗೈತಿ, ಏನೇನು ಹಾಕಿ ಮಾಡ್ತಾರೆ, ಹೆಂಗೆ ಟೇಸ್ಟ್ ಇರ್ತದ ಅಂತ ಹೇಳಿ. ಬರ್ರಿ, ನಾವು ನೀವು ಸೇರಿ ನೋಡ್ಕೊಂಡು ಬಂದ್ಬಿಡೋಣ ಈ ರೆಸಿಪಿ ಹೆಂಗೈತಿ ಹೆಂಗಿಲ್ಲ ಅನ್ನೋದು.
ಸಾನಿಯಾ ನೋಡಿದ, ಫಸ್ಟ್ ಗೋಧಿ ಹಿಟ್ಟು ಬೇಕು.
ಪುಪ್ಪು, ಆ ಪುಪ್ಪು, ಗೋಧಿ ಹಿಟ್ಟು ಪುಪ್ಪು.
ಒಂದು ಬಟ್ಲಾಗ ಗೋಧಿ ಹಿಟ್ಟು ಇದನ್ನು ಸಾನಿಗೆ ಹಾಕ್ಕೊಂಡ್ಬಿಡ್ತೇನೆ ನೋಡಿ.
ಹಾಂ
ಅಂದ್ರೆ ಕಸ ಕಡ್ಡಿ ಏನಾರ ಇದ್ರು ಮ್ಯಾಗ ಬರ್ತಾವೆ.
ಪುಪ್ಪು, ಈಗ ಇದು ಯಾವ ಹಿಟ್ಟ?
ಹ್ಞೂ, ಇದು ಅಲ್ಲ, ಹಸಿ ಕಡಲೆ ಹಿಟ್ಟಿದೆ.
ಪುಟಾಣಿ ಹಿಟ್ಟ? ಹಾಂ, ಹಸಿ ಕಡ್ಲೆ.
ಹಸಿ ಕಡಲೆ ಹಿಟ್ಟು ಹಾಕ್ಕೋತೇನೆ ನೋಡಿ ಸಾನಿಯಾ. ಈಗ
ಸನಾಪ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗಿರ್ತೈತಿ.
ಕನ್ಫ್ಯೂಸ್ ಮಾಡ್ಕೋಬೇಕ ಸಾನಿ.
ಓಕೆ ಪುಪ್ಪು, ನೀವು ಹೇಳ್ದಂಗ ಮಾಡ್ಕೋಣ.
ಈ ನೋಡ ಶುಂಠಿ ನೋಡುವ, ಇದು ಶುಂಠಿ ಹೆರ್ಚ್ಕೊಂಡು ಇಟ್ಕೊಂಡೇನು ನೋಡು, ಅರ್ಧ ಇಂಚ್ ಅಷ್ಟು ಇದು, ಅರ್ಧ ಇಂಚ್ ಅಷ್ಟು ಶುಂಠಿ ಇಟ್ಕೊಳತ್ತೇನೆ ನೋಡಿ, ಹಾಕೊಳತ್ತೇನೆ.
ಹೌದೇನಾ? ಹಾಂ ಹಾಂ, ಸ್ವಲ್ಪ ಫ್ಲೇವರಿಗೆ.
ಹಾಂ, ಸ್ವಲ್ಪ ಇದು ಅಲ್ಲ, ಊಟದ್ದು ಇದು ಅಜ್ವಾನ.
ಮತ್ತು ನೆಕ್ಸ್ಟ್ ಏನು ಪುಪ್ಪು ಇದು? ಚಿಲ್ಲಿ ಫ್ಲ್ಯಾಕ್ಸ್,
ಈ ಕಡೆ ಸಣ್ಣ ಅಲ್ಲ, ಈ ಕಡೆ ಇದು ಅಲ್ಲ, ಒಂದು ಸ್ಪೂನ್ ಅಷ್ಟು ಹಾಕೊಳತ್ತೆ ಒಂದು.
ಅಜ್ವಾನ್ ಪುಪ್ಪು, ಅಜ್ವಾನ್ ಅಲ್ಲದ, ಹವೇಜ್ ಕಾಳದ.
ಹಾಂ, ಅಜ್ವಾನ್ ಅಲ್ಲ, ಅದು ಹವೇಜ್ ಕಾಳು ಇದು 2 ಸ್ಪೂನ್ ಇದು ಹಾಕೊಳತ್ತೇನೆ ನೋಡ.
ಹಾಂ ಹಾಂ, ಮತ್ತೇನು ಪುಪ್ಪು ಈಗ ನೆಕ್ಸ್ಟ್?
ಆಮ್ಯಾಗ ಅರಿಶಿನ ಅರ್ಧ ಸ್ಪೂನ್ ಅಷ್ಟು.
ಹಾಂ,
ಆಮ್ಯಾಗ ಖಾರ
ರುಚಿಗೆ ತಕ್ಕಷ್ಟು ಹಾಕೋ ಪುಪ್ಪು.
ಇಲ್ಲ, ಒಂದೇ ಸ್ಪೂನ್ ಹಾಕೊಳತೇನೆ. ಅಂದ್ರೆ ಹಸಿಮೆಣ್ಸಿನ್ಕಾಯಿ ನಾವು ಯೂಸ್ ಮಾಡಾಕತ್ತೀವಿ. ಸಾನಿಯಾ, ಇದು ನೋಡ ಜೀರಾ ಇದು ಪೌಡ್ರ, ಜೀರಿಗೆ ಪೌಡ್ರ್ ಇದು ಒಂದು ಸ್ಪೂನ್ ಅಷ್ಟು.
ಆ ಪುಪ್ಪು. ಹಾಂ,
ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು,
ಇದೇನಾಯ್ತಲ್ಲ ಪುಪ್ಪು ಇದು?
ಅದು ಆಮ್ಯಾಗ ಹಾಕೊಂತಡಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡುವ.
ಹಾಂ ಪುಪ್ಪು, ಕರೆಂಟ್ ಹೋತ್ ನೋಡ, ಲಘು ಲಘು ಮಾಡ್ಬೇಕು.
ಹ್ಞೂ, ಹೌದು ನೋಡಿ ಸಾನಿಯಾ, ಹೌದು, ಲಗು ಲಗು ಮಾಡೋದು.
I current ಬಂತ,
ಈಗ ಮೆಣಸಿನ್ಕಾಯಿ ಹಾಕೋತೇನೆ ನೋಡುವ.
ಸೋಲಾರ್ ಲೈಟ್ ರೀ ಅದು.
ಮೆಣಸಿನ್ಕಾಯಿ ಒಂದು 3 ಮೆಣಸಿನ್ಕಾಯಿ ಇವು, ಅದನ್ನು ಹಾಕೊಂಡೇನೆ.
ಹಾಂ
ಸ್ವಲ್ಪ ಅಜ್ವಾನ, ಅಜ್ವಾನ ಎಲ್ಲದಕ್ಕೂ ಚಲೋ ನೋಡಿ ಸಾನಿಯಾ, ಇದೆ ಡೈಜೆಷನ್ಗೆ ಅದೆಲ್ಲ ಚಲೋ ನೋಡು.
ಹಾಂ ಹೌದು,
ಅದನ್ನೆಲ್ಲ ಈಗ ಕೈಲಿಂದ ಸ್ವಲ್ಪ ತಿಕ್ಕಿ ಹಾಕ್ಕೋತೇನೆ. ಈ ನೋಡಿ ಮೇನ್ ಬೇಕಾಗಿದ್ದ ಏನದಕ್ಕೆ ಮೆಂತೆ.
ಮೆಂತೆ ಅಂದ್ರೆ ಮೆಂತಿದ ಅಲ್ಲದ ಅದು.
ಮೆಂತೆ ಒಂದು ಶೂಡ್ ಐತಿ ಇದು, ಒಂದು ಶೂಡ್ ಐತಿ.
ಒಂದ ಶೋಡ್ ಪುಪ್ಪು ಇಷ್ಟ
ಹಾಂ, ಒಂದೇ ಶೂಡ್ ಸಾಕು. ಒಂದು ಸೂಡ್ ಐತಿದ, ಒಂದು ಸೂಡು ಸ್ವಚ್ಛಾಗಿ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಒಣಗಿಸಿ ಇಟ್ಕೊಂಡೇನೆ ಹೆಚ್ಚಿ.
ತೊಳ್ಕೊಂಡು ಇಟ್ಕೊಂಡೆ ಪುಪ್ಪು. ಹಾಂ,
ಈಗ ಇದನ್ನು ಹಾಕೋತೇನೆ ನೋಡಿ ಸಾನಿಯಾ.
ಮತ್ತೇನು ಹಾಕ್ಬೇಕು ಪುಪ್ಪು ಇದ್ರೊಳಗೆ?
ಮತ್ತೇನಿಲ್ಲ, ಈಗ ಆತು ಇದೆಲ್ಲ.
ಫಸ್ಟ್ ಒಣದಾಗ ಕಲಿಸ್ಕೊಂತಿ.
ಹಾಂ, ಒಣದ ಕಲಿಸ್ಕೊಂಡ್ಬಿಡ್ತೇನೆ ನೋಡಿ.
ಸ್ವಲ್ಪ ಖಾರ ಕಡಿಮೆನ ಹಾಕು ಪುಪ್ಪು, ನಂದು ಆಮೇಲೆ ಮಾತು ಅರ್ಧ ಆಗಿದ್ವು.
ಹ್ಞೂ, ಹಾಕಿ ಮೆಷಿನ್. ಹೌದು
ಈಗ ಮೂಡ್ ಗಾಳಿ ಬಿಟ್ಟಿರ್ತೈತಲ್ಲ, ತುಟ್ಟಿ ಎಲ್ಲ ಹೊಡ್ದಾವ.
ಹೌದ್ವಾ,
ಮತ್ತು ಖಾರ ಖಾರ ಹತ್ತಂತ ಹೇಳಿದ್ರ ಹಂಗ ಬಿಟ್ಟೋಕೇನಿ.
ಇಲ್ಲ ಇಲ್ಲ, ಸ್ವಲ್ಪ ಹಾಕೈತೆ. ಈ ನೋಡು, ಸ್ವಲ್ಪ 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 ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೊಂಬಿಡೋಣ ನಾವು.
ಹಾಂ, ಆತ್ ತಗೋ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು. ಇದು ಹಿಟ್ಟು ನಮ್ಮ ಚಪಾತಿ ಅದಕ್ಕೆ ಬರ್ಬೇಕು ನೋಡಿ. ಆ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾವು ನಾದ್ಕೊಂಬಿಡೋಣ.
ಇದಕ್ಕೊಂದು ಸ್ವಲ್ಪ ಏನಂತಾರೆ ಅದಕ್ಕೆ ಉಪ್ಪು.
ಹ್ಞೂ ಹ್ಞೂ, ಸ್ವಲ್ಪ ಹಾಕ್ಸಾನೆ.
ಈಗ ಇದನ್ನ ಅನ್ಕೊಂಡಿ ಇದ್ರಾಗ ಎಣ್ಣೆ ಹಾಕಿನ.
ಹ್ಞೂ ನೋಡಿ, ನಮ್ದು ಹಿಟ್ಟು ಎಷ್ಟು ಮಸ್ತಾಗಿ ಬರ್ತೈತಿ, ಮಸ್ತಿ ಮಸ್ತ್ ಬರೋದಲ್ಲ.
ಅದ್ರ ವಾಸನೆ ಮಸ್ತ್ ಬರತೈತಿ. ನನಗಂತೂ ಒಂದು ಪೂರಾ ಬೇಕವಾ.
ಹ್ಞೂ, ತೊಗೊಂತ ತಗೋ ಸಾನಿ.
ಇನ್ನೊಂದು ಸ್ವಲ್ಪ ಹಾಕ್ಲಿ.
ಹಾಕು.
ಇದನ್ನ ಅಷ್ಟು ಗಟ್ಟಿಯೂ ಇಲ್ಲ, ಅಷ್ಟು ಮೆತ್ತಗೂ ಇಲ್ಲ, ಹಂಗ.
ಈ ಥರ ಒಂದು ಹದಕ್ಕೆ ಚಪಾತಿ ಮಾಡ್ತೇವೆ ನಾವು, ಆ ಹದ ಆದ್ರೆ ಸಾಕು ನೋಡಿ ಸಾಕು.
ಮೆಂತೆ ಹೆಲ್ತಿಗೂ ಚಲೋ.
ಒಳ್ಳೇದು. ಹುಡುಗರಿಗೆ ಪಲ್ಯ ಮಾಡಿಕೊಟ್ರೆ ಉಣ್ಣಂಗಿಲ್ಲ, ಈ ಥರ ಪರೋಟ ಮಾಡಿಕೊಟ್ರೆ ಮಸ್ತ್. ಸಾಲಿಂತ್ರ ಬಂದ ಕೂಡಲೇನ 2-3 ಪರೋಟ ಹೊಡಿತಾರ ಅವ್ರು.
ಪುಪ್ಪು, ಈಗ ಇದನ್ನ ಚಲೋತ್ನಾಗ ನೆನೆಯಾಕಿ ಬಿಡ್ಬೇಕು ಒಂದು 10-15 ನಿಮಿಷ.
ನೆನೆ ಹಾಕಿರ್ತೇವೆ. ಹಾಂ, ನೆನೆ ಹಾಕಿಟ್ಬಿಡ.
ಅಲ್ಲಿವರೆಗೆ ನಾವು ಗ್ಯಾಸ್ ಮ್ಯಾಗ ಹೋಗಿ ಅದು ತವಿ ಬಿಸಿ ಮಾಡ್ಕೊಂಡು ಗ್ಯಾಸ್.
ಕುಂದಿರ್ತೇನೆ ಗ್ಯಾಸ್. ಹಾಂ ಸಾನಿ, ಕುಂದಿರ್ತಿ ಗ್ಯಾಸಿನ ಮ್ಯಾಗ ಹೋಗಿ
ಹಾಂ, ಅಷ್ಟು ಟೈಮಿಲ್ಲ ಈಗ ಜಲ.
10 ನಿಮಿಷ ನೆನೆ ಹಾಕಿಟ್ಕೊಂಬಿಡೋಣ ಅದನ್ನೇ.
ಹಾಂ ಹಾಂ ಪುಪ್ಪು, 10-15 ನಿಮಿಷ ಆತೀಗ.
ಹ್ಞೂ ಹ್ಞೂ ಆತ್ಪ ಇದು ನೆಂದೈತೆ ನೋಡಿ ಹಿಟ್ಟು ಸಾರಿ. ನೋಡಿಲ್ಲ ಎಷ್ಟು ಚಲೋ ಮಸ್ತಾಗಿ ಆಗತ್ತೆ ನೋಡಿ ಹಿಟ್ಟು, ಹೌದಿಲ್ಲ?
ತಡಿ. ಹಾಂ, ಮಸ್ತಾಗೈತೆ, ಕೈಗೂ ಅಂಟ್ಕೊಳಕತ್ತಿಲ್ಲ ನೋಡಿ.
ಅಂಟ್ಕೊಳಕತ್ತಿಲ್ಲ.
ಯಾಕೆ ಹೇಳ್ಬೇಕು, ಎಣ್ಣೆ ಹಚ್ಚಿದ ಅದಕ್ಕೆ.
ಹ್ಞೂ ಹೌದು.
ಈಗ ಏನು ಮಾಡ್ಬೇಕು ಮತ್ತೆ ಇದಕ್ಕೆ?
ಈಗ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಡಿದ್ರದ್ದು.
ಅಯ್ಯೋ, ಇದನ್ನ ಇನ್ನೂ ಹಿಂಗೆ ಮಾಡ್ಬೇಕೇನ?
ಹ್ಞೂ
ಅಯ್ಯೋ, ನಾ ಆಮೇಲೆ ನಾ ತವಾ ಬಿಸಿ ಇಡಾಕ ಹೋಗಿದ್ದೆ.
ಅಯ್ಯೋ, ಇದು ಹಂಗನಿ ಇಷ್ಟೆಲ್ಲ ಐತೆ ಕೆಲಸ ಅದ್ರದ್ದು.
ತಡೀದ ಅಳಗಾಡತೈತಿ.
ಸಣ್ಣ ಸಣ್ಣ ಪೇಡೆ ಮಾಡ್ಕೋಬೇಕು.
ಹಾಂ ಪುಪ್ಪು.
ಪೇಡೆ ಮಾಡ್ಕೊಂಡು ಲಟ್ಟಿಸ್ಕೊಂಡು ತೋರ್ಸೋಣ ನಮ್ಮ ಫ್ರೆಂಡ್ಸಿಗೆ.
ನಾನು ಪೇಡೆ ಮಾಡಿ ಸಕ್ಕರೆ ಹಾಕ್ಬೇಕು ಮತ್ತೆ ಮಾಡಿ.
ಪೇಡೆ ಅಂದ್ರೆ ಆ ಪೇಡೆ ಅಲ್ಲದು.
ಪುಪ್ಪು, ಈಗ ಏನು ಮಾಡ್ಕೊಳ್ಳೋದಿದು?
ಈಗ ನೋಡಿ ಉಳ್ಳಿ ಮಾಡ್ಕೊಳತ್ತೀನಿ ನಾನು ಸಣ್ಣ ಸಣ್ಣ.
ಈಗ ಚಪಾತಿ ಇದು ಹೋಳಿ ಹೆಂಗಾಗುತ್ತೆ ಹಂಗೆ ಮಾಡ್ಕೊಂಡೆ.
ಅಷ್ಟು ಮಾಡ್ತೀನಿ ನೋಡಿ ಸಾನೆ.
ಮತ್ತೆ ಈಗ ಇದನ್ನ ಲಟ್ಟಿಸ್ಕೊಳ್ಬೇಕನ?
ಲಟ್ಟಿಸ್ಕೋಬೇಕು. ಲಟ್ಟಿಸ್ಕೊಂತಡಿ ತೋರ್ಸು.
ರೆಡಿ. ಉಪ್ಪು, ಈಗ ಇದನ್ನ ಲಟ್ಟಿಸ್ಕೊಂಡ್ಬಿಡು ಪುಪ್ಪು.
ಸಾನಿಯಾ. ಹಾಂ, ಒಂದು ಉಳ್ಳಿ ತೊಗೊಂಡೇನಿ, ಅದು ಸ್ವಲ್ಪ ಒಣ ಹಿಟ್ಟು ಹಾಕ್ಕೋತೇನೆ ನೋಡಿ. ಹಾಕ್ಕೊಂಡು ಲಟ್ಟಿಸ್ಕೊಂಡ್ಬಿಡ್ತೀನಿ ನೋಡಿ.
ಈಗ ಫುಲ್ ರೌಂಡ್ ಲಟ್ಟಿಸ್ಕೊಂತೇನೆ ಪುಪ್ಪು.
ಇಲ್ಲ, ಇದನ್ನು ತಡಿ, ಒಂದು
ಚೌಕ್ ಲಟ್ಟಿಸ್ಕೊಂತೀನಿ.
ಟ್ರಿಕ್ ಐತೆ ಒಂದು. ಇಷ್ಟು ಲಟ್ಟಿಸ್ಕೊಂಡೆ, ಅದು ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡಿ ಸಾನಿಯಾ.
ಹಾಂ.
ಇದನ್ನ ಪೂರಾ ಹಿಂಗೆ ಹೊಳಸ್ಕೊಂಡ್ಬಿಡ್ತೇನೆ, ಎಲ್ಲ ಹಚ್ಕೊಂಡ್ಬಿಡ್ತೀನಿ.
ವಾ ಪುಪ್ಪು, ಡಾರ್ಕ್ ಕಲರ್ ಆತದ.
ಹಚ್ಕೊಂಡು ಮತ್ತೆ ಈ ಥರ
ಓ, ಹಿಂಗೆ ಮಾಡ್ತೀನ?
ಹಿಂಗೆ ಮಾಡ್ಕೊಂಡು ಮತ್ತೆ ಹಿಟ್ಟು ಹಾಕಿ ಲಟ್ಟಿಸ್ಕೊಂಡ್ಬಿಡ್ತೇನೆ
ಹಾಂ ಹಾಂ.
ಈ ಥರ ನೋಡಿ.
ಪುಪ್ಪು, ಈಗ ಇದನ್ನು ಬೇಯಿಸ್ಕೊಂತೇನ?
ಇದು ಬೇಯಿಸ್ಕೋದೆ ನೋಡಿ ಸಾನಿಯಾ ಈಗ.
ಹಾಂ ಪುಪ್ಪು.
ಬಾಯ್.
ಪುಪ್ಪು, ಈಗ ಇದ್ರೊಳಗೆ ಎಣ್ಣೆ ಹಾಕೊಂತಿ?
ಹಾಕೋತೇನೆ ನೋಡೋ. ಒಂದು ತವಿ ಬಿಸಿ ಮಾಡಕ್ಕೆ ಇಟ್ಕೊಂಡೆ ನನಗೆ ದೋಸೆ ತವಿ, ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕೊಂಬಿಡ್ತೇನೆ ನೋಡಿ ಸಾನಿಯಾ.
ಹಾಂ ಪುಪ್ಪು.
ಹಾಕೊಂಡು ನಾವೇನು ಮಾಡಿ ಇಟ್ಕೊಂಡು ಇಲ್ಲಿ ಪರೋಟ ಅದನ್ನು ಅದ್ರೊಳಗೆ ಬೇಯಿಸ್ಕೋತೇನೆ.
ಪರಾಟ.
ಪರಾಟ ಈ ಬೆಳಗ್ಗೆ ನಾಷ್ಟಾಗ ಮಾಡಿದ್ರೆ ಸಾನೆ ಮತ್ತೆ ಮಧ್ಯಾಹ್ನ ಊಟನ ಬೇಡ ನೋಡು, ಅಷ್ಟು ಮಸ್ತ್ ಆಕ್ಕವು.
ಹಾಂ ಪುಪ್ಪು. ಹೌದಾ? ಹಂಗಂದ್ರೆ ಈಗ ರಾತ್ರಿ snacks ಮಾಡಿದ್ರೆ ರಾತ್ರಿ ಊಟ ಇಲ್ಲೇನ?
ಊಟ ಮಾಡಂಗಿಲ್ಲ, ಅಷ್ಟು ಚಲೋ ಆಕ್ಕವು ಇವು.
ಅಂದ್ರೆ ಹೊಟ್ಟೆ ತುಂಬಿಡ್ತೈತೆ ಅಂದ್ರೆ.
ಹಾಂ, ಹೊಟ್ಟೆನೂ ಫುಲ್ ಆಗ್ತೈತಿ.
ಹ್ಞೂ ಹ್ಞೂ ಹಾಂ ಪುಪ್ಪು.
ಸರಿ ನೋಡಿ, ಹೊಳೆಸಿ ಹಾಕ್ಕೋತೇನೆ.
ಓ, ದುಬ್ಬಾಕತೈತಲ್ಲ.
ಸರಿ ನೋಡಿ, ಮ್ಯಾಗ ಸ್ವಲ್ಪ ಎಣ್ಣೆ ಹಾಕೊಳತ್ತೀನಿ. ಈಗ ಮತ್ತೆ ಹೊಳೆಸಿ ಹಾಕೋತೇನೆ ನೋಡಿ.
ಸಾನಿಯಾ, ಇದು ನೋಡಿ ಈಗ ಬೆಂದೈತಿ, ತಕೊಂಡ್ಬಿಡ್ತೇನೆ ನೋಡಿ.
ಇದೇ ರೀತಿ ಏನ್ ಪಪ್ಪು ಸೇಮ್ ಮಾಡಿ?
ಇದೇ ರೀತಿ ಇಷ್ಟನ್ನ ಬೇಯಿಸ್ಕೊಂಬಿಡೋಣ.
ಹಾ.
ಹಾ.
ಪುಪ್ಪು, ಈಗ ಫೈನಲಿ ನಮ್ದು methiparatha ರೆಡಿ ಪರೋಟ ಅಲ್ರಿ,
ರೆಡಿ ಆಯ್ತು ನೋಡಿ ಸಾನಿಯಾ. ನೋಡಿ ಎಷ್ಟು ಮಸ್ತ್ ಆಗೈತೆ ನೋಡು. ನಮ್ಮ ಮೆಂತೆ ಪರೋಟ ಎಷ್ಟು ಮೆತ್ತಗ ಬಂದೈತೆ ನೋಡು.
ಹಾ ಪುಪ್ಪು,
ಸಣ್ಣ ಮಕ್ಕಳ ಭಾಳ ಇಷ್ಟ ನೋಡು. ಶೇಂಗಾ ಚಟ್ನಿ ಮೊಸರು ಇದ್ಬಿಟ್ರೆ ಸಾಕು.
ಹೌದಾ?
ಎರಡು ಇದ್ಬಿಟ್ರೆ ಸಾಕು, ಮಸ್ತ್ ಆಕೈತಿ. ಸಾಯಂಕಾಲ ಏನ್ರ ಮಾಡಿದ್ರೆ ರಾತ್ರಿ ಊಟನ ಬ್ಯಾಡ ನೋಡ್ ಸಾನಿಯಾ.
ಹೌದ್ ಪುಪ್ಪು.
ಅಷ್ಟು ಮಸ್ತ್ ಆಕೈತಿ. ಎರಡೇ ಎರಡು ಪರೋಟ ಉಂಡ್ಬಿಟ್ರೆ ಸಾಕು.
ನೋಡಿದ್ರೆ ಕಾಣಕತ್ತಾವ.
ಹುಡುಗರಿಗೂ ಭಾಳ ಮಸ್ತ್. ಸಾಯಂಕಾಲ ಬಂದ್ ಈ ತರ ಮಾಡಿ ಕೊಟ್ರೆ ಭಾಳ ಮಸ್ತ್ ಆಕೈತಿ.
ಹೌದು.
ಅದ್ರ ಸಂಬಂಧ ಮಾಡಿ.
ಟೇಸ್ಟ್ ಮಾಡಿ.
ಹಾ, ಮಾಡ್ತೀನಿ. ನೀನು ಮಾಡು. ಆಯ್ತು ತಗೋ ಸಾನಿ, ಇಬ್ರು ಕೂಡ ಮಾಡೋಣ ತಗೋ.
ಇಲ್ಲ ಇಲ್ಲ, ನಾವು ಫಸ್ಟ್ ಮಾಡ್ಬೇಕು.
ಈಗ ನೋಡ, ನಾ ಬಸ್ರು ಭಾಳ ಉಣ್ಣಂಗಿಲ್ಲ, ನೆಗಡಿ ಆಗೈತಿ. ಸ್ವಲ್ಪ ತಿನ್ನಾಕ.
ಅಷ್ಟು ಟೇಸ್ಟ್ ಮಾಡಿ ನೋಡ್ಬೇಕು.
ಮಸ್ತ್ ಆಗೈತ್ವಾ, ಭಾರಿ ಸೂಪರ್ ಆಗೈತೆ ನೋಡ.
ಟೇಸ್ಟ್ ಆಗ್ಬೇಕು. ಬರ್ರಿ ಮತ್ತೆ ಎದ್ರದ್ದು ಬೈಟ್ ತಿನ್ನೋಣ ನಾವು.
ತಗೋ, ನೀನು ನೋಡು.
ಹಾ.
ಮಸ್ತ್ ಐತಲ್ಲ?
ಹಾ, ಮಸ್ತ್ ಟೇಸ್ಟ್ ಆಗ್ಯಾವ್ರಿ.
ಇದ್ರ ಸ್ವಾದ ನೋಡಿ ಹೆಂಗ್ ಬರತೈತಿ ಧನಿಯಾದ.
ಹೌದ.
ಅದೇನ್ ನಾವು ಪುಡಿ ಪುಡಿ ಮಾಡಿ ಹಾಕಿವಲ್ಲ, ಅದ ಮಸ್ತ್ ಬರ್ತೈತಿ ನೋಡಿ ಧನಿಯಾದ ಸ್ವಾದ.
ಟೇಸ್ಟ್ ಅಂತೂ ಭಾರಿ ಆಗೈತ್ರಿ. ನೀವು ಮನೆಯೊಳಗೆ ಟ್ರೈ ಮಾಡಿ ನೋಡಬೇಕು ಅಂತ ಟೇಸ್ಟ್ ಐತ್ರಿ ಇದ.
ಜೀರಾ ಪೌಡರ್ ಹಾಕಾರ, ಮೆಂತೆ ಇದ್ರೆ ಸಾಕ್ರಿ ಫ್ರೆಂಡ್ಸ್. ನೋಡ್ರಿ, ಒಮ್ಮೆ ಟ್ರೈ ಮಾಡ್ರಿ, ನಾ ಮಾಡ್ದಂಗ್ ಮಾಡ್ರಿ ನೀವು, ಆಮ್ಯಾಗ ಹೇಳ್ರಿ
ನಿಮ್ಗೂ ಇದು ಚಲೋ ಅನ್ಸಿರ್ತೈತಿ, ಯಾಕಂತ ಹೇಳಿದ್ರೆ ಟೇಸ್ಟ್ ಅಷ್ಟ್ ಮಸ್ತ್ ಐತ್ರಿ ಇದ್ರದ. ಸೊ ಮತ್ತೆ ಸಿಗೋಣಂತ್ರಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.